ಸರಿಗಮಪ ಕಾರ್ಯಕ್ರಮದ ಮೂಲಕ balu belagundi ಇವತ್ತು ಯಾವ ರೀತಿ ಸದ್ದು ಮಾಡ್ತಿದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಸೋಷಿಯಲ್ ಮೀಡಿಯಾದಲ್ಲಂತೂ balu belagundi ಅವರ ಹವ ಯಾವ ರೇಂಜ್ಗಿದೆ ಅಂತ ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ನೋಡಿದ್ರೂ ಕೂಡ ಲಾವಣ್ಯ ಸಾಂಗ್ ಕುಣಿತಾಳೋ ಹಾಡಿದ್ದೇ ಹವಾ ಅನ್ನೋ ಹಾಗಾಗಿದೆ. balu belagundi ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ನಿಜ. ಇವತ್ತು ಅವರ ಯೂಟ್ಯೂಬ್ ವಾಹಿನಿಗೆ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಅವರ ಒಂದು ಹಾಡು ಕೋಟಿಗಟ್ಟಲೆ ವ್ಯೂಸ್ ಅನ್ನ ಪಡೆದುಕೊಳ್ಳುತ್ತೆ. ಯಾವ ಸ್ಯಾಂಡಲ್ವುಡ್ ಸಂಗೀತ ನಿರ್ದೇಶಕರಿಗೂ ಕಮ್ಮಿ ಇಲ್ಲ ಅನ್ನೋ ರೇಂಜ್ಗೆ balu belagundi ಅವರು ಅಭಿಮಾನಿಗಳನ್ನ ಹೊಂದಿದ್ದಾರೆ. ಆದ್ರೆ balu belagundi ಇವತ್ತು ಇಷ್ಟು ದೊಡ್ಡ ಸಾಧನೆ ಮಾಡೋದಕ್ಕೆ ಕಾರಣ ಅವತ್ತು ಆ ವ್ಯಕ್ತಿ balu belagundi ಅವರಿಗೆ ಮಾಡಿದಂತಹ ಆ ಸಹಾಯ, ಹಾಗೇನೆ ಬಾಳು ಬೆಳಗುಂದಿಗೆ ಅವರು ಕೊಟ್ಟಂತಹ ಸಾಥ್. ಇವತ್ತಿಗೂ ಕೂಡ balu belagundi ಅವರು ಆ ವ್ಯಕ್ತಿಗೆ ಅಷ್ಟೇ ಗೌರವವನ್ನ ಕೊಡ್ತಾರೆ, ಗುರುವಿನ ಸ್ಥಾನದಲ್ಲಿ ಪೂಜಿಸ್ತಾರೆ. ಹಾಗಾದ್ರೆ ಆ ವ್ಯಕ್ತಿ ಯಾರು ಅನ್ನೋದನ್ನ ನೋಡೋಣ. ಅಂದಹಾಗೆ ಇವತ್ತು balu belagundi ನಮ್ಗೆಲ್ಲ ಕೂಡ ಅವರ ಸಾಂಗ್ನ ಮೂಲಕ ಚಿರಪರಿಚಿತರಾಗಿದ್ದಾರೆ. ಉತ್ತರ ಕರ್ನಾಟಕದ ಸೂಪರ್ ಸ್ಟಾರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಆದ್ರೆ ಇವತ್ತು ಬಾಳು ಈ ಹಂತಕ್ಕೆ ಬೆಳೆಯೋದಕ್ಕೆ ಕಾರಣ ಅವತ್ತು ಅವರಿಗೆ ಅವರ ಗುರುಗಳಾದ ವಾಸು ಬೋರಗುಂಡೆ ಅನ್ನೋರು ನೀಡಿದಂತಹ ಸಾಥ್. ಅಂದಹಾಗೆ ಈ ವಾಸು ಬೋರಗುಂಡೆ ನಾಗರಾಳ ಅನ್ನೋ ಪುಟ್ಟ ಗ್ರಾಮದವರು. ಚಿಕ್ಕೋಡಿ ತಾಲೂಕಿನ ಆ ಒಂದು ಗ್ರಾಮದಲ್ಲಿ ವಾಸು ಬೋರಗುಂಡೆ ಇಂದಿಗೂ ಕೂಡ ವಾಸ ಇದ್ದಾರೆ. ಅಂದಹಾಗೆ ವಾಸು ಬೋರಗುಂಡೆ ಹಾಗೂ ಬಾಳು ಅವರ ಭೇಟಿಯೇ ಒಂದು ವಿಚಿತ್ರ ಸನ್ನಿವೇಶದಲ್ಲಾಗತ್ತೆ. ಬಾಳು ಅವರು ಅವರ ಕುರಿಗಳನ್ನ ಕಾಯೋದಕ್ಕೆ ಅಂತ ಗಂಗಾವತಿ ಸಮೀಪ ತೆರಳಿರ್ತಾರೆ. ವಾಸು ಅವರು ಕೂಡ ತಮ್ಮ ಕುರಿಗಳನ್ನ ತೆಗೆದುಕೊಂಡು ಆ ಸ್ಥಳಕ್ಕೆ ಬಂದಿರ್ತಾರೆ. ಗಂಗಾವತಿ ಸಮೀಪ ಇರುವಂತಹ ಆ ಸ್ಥಳದಲ್ಲಿ ಇಬ್ರು ಕೂಡ ಕುರಿ ಮೇಯಿಸುವಂತಹ ಸಂದರ್ಭದಲ್ಲಿ ಭೇಟಿಯಾಗ್ತಾರೆ. ಈ ವೇಳೆ ವಾಸು ಅವರು ತಮ್ಮ ಪರಿಚಯವನ್ನ balu belagundiಯವರ ಜೊತೆ ಮಾಡ್ಕೊಳ್ತಾರೆ. ನಾನು ಜಾನಪದ ಗಾಯಕ, ಸಾಹಿತ್ಯ ಬರಿತೀನಿ ಅನ್ನೋ ವಿಚಾರವನ್ನ balu belagundi ಅವರಿಗೆ ಹೇಳ್ತಾರೆ. ಬಾಳು ಬೆಳಗುಂದಿಗೆ ಖುಷಿಯಾಗತ್ತೆ. ನನಗೂ ಕೂಡ ಸಂಗೀತದಲ್ಲಿ ವಿಶೇಷ ಆಸಕ್ತಿ ಇದೆ, ದಯವಿಟ್ಟು ನನಗೆ ಹಾಡು ಹಾಡೋದನ್ನ ಹೇಳ್ಕೊಡಿ, ಹಾಗೆ ಬರೆಯೋದನ್ನ ತಿಳಿಸ್ಕೊಡಿ ಅಂತ ಹೇಳ್ತಾರೆ. ಕೋ ಇನ್ಸಿಡೆಂಟ್ ಅಂದ್ರೆ ವಾಸು ಅವರು ಕೂಡ 3ನೇ ತರಗತಿ ಓದಿರ್ತಾರೆ, balu belagundi ಕೂಡ 3ನೇ ತರಗತಿ ಓದಿರ್ತಾರೆ. ಇಬ್ರು ಕೂಡ ಅಲ್ಲಿಗೆ ಅವರ ವಿದ್ಯೆಯನ್ನ ಮೊಟಕುಗೊಳಿಸಿರ್ತಾರೆ. ಸರಿ, ಅವರ ಆಸಕ್ತಿಯನ್ನ ನೋಡಿದಂತಹ ವಾಸು ಬೋರಗುಂಡೆ ಅವರು ಜನಪದ ಹಾಡುಗಳನ್ನ ಬರೆಯೋದಕ್ಕೆ ಯಾವ ರೀತಿ ತಯಾರಿಯನ್ನ ಮಾಡ್ಕೋಬೇಕು, ಯಾವ ರೀತಿ ಬರೀಬೇಕು ಅನ್ನೋದನ್ನ ಬಾಳು ಅವರಿಗೆ ತಿಳಿಸ್ಕೊಡ್ತಾರೆ. ಹಾಗೆ ಹಾಡೋದಕ್ಕೂ ಕೂಡ ತಿಳಿಸ್ಕೊಡ್ತಾರೆ. ಅದರಂತೆ ಮೊಟ್ಟ ಮೊದಲ ಬಾರಿಗೆ ವಾಸು ಅವರು ಮಹಾಲಿಂಗಪುರ ಸ್ಟುಡಿಯೋದಲ್ಲಿ ಬಾಳು ಅವರಿಗೆ ಹಾಡೋದಕ್ಕೆ ಅವಕಾಶ ಕೊಡ್ತಾರೆ.
ತಾವೇ ಸಾಹಿತ್ಯ ಬರೆದಂತಹ ಹಾಡಿಗೆ balu belagundi ಅವರ ಕೈಯಲ್ಲಿ ಹಾಡಿಸ್ತಾರೆ, ಖುಷಿಯಾಗ್ತಾರೆ. ಅಲ್ಲಿಂದ ಅವರ ಒಂದು ಪಯಣ ಆರಂಭ ಆಗತ್ತೆ. ಸುಮಾರು 10 ವರ್ಷಗಳ ಹಿಂದೆ balu belagundi ಅವರಿಗೆ ವಾಸು ಅವರು ಕೊಟ್ಟಂತ ಅವಕಾಶ ಇವತ್ತು ಅವರನ್ನ ಇಷ್ಟು ದೊಡ್ಡ ಕಲಾವಿದನನ್ನಾಗಿ ರೂಪಿಸಿದೆ. ಹಾಗೆ ನಾಗರಾಳ ಗ್ರಾಮದಿಂದ ಅವರ ಜನಪದ ಹಾಡಿನ ಪಯಣ ಶುರುವಾಗತ್ತೆ. ಅದೇ ರೀತಿ ಆ ಸ್ನೇಹ ಕೂಡ ಮುಂದುವರಿಯುತ್ತೆ. ಕಾರಣಾಂತರಗಳಿಂದ ಮನೆಯಲ್ಲಿನ ಒಂದಷ್ಟು ಸಮಸ್ಯೆಗಳ ಕಾರಣದಿಂದಾಗಿ ವಾಸು ಬೋರಗುಂಡೆ ಅವರು ಹಾಡುಗಳನ್ನ ಹಾಡೋದನ್ನ ಕಮ್ಮಿ ಮಾಡ್ತಾರೆ. ಅನೇಕ ಬಾರಿ ಅವರನ್ನ ಕರೆಸಿ ಹಾಡುವಂತ ಅವಕಾಶವನ್ನ ಕೂಡ balu belagundi ಕೊಡ್ತಾರೆ. ಆದ್ರೂ ಕೂಡ ಅವರಲ್ಲಿರುವಂತಹ ಒಂದಷ್ಟು ಸಮಸ್ಯೆಗಳ ಕಾರಣದಿಂದಾಗಿ balu belagundi ಅವರ ರೀತಿ ಕಂಟಿನ್ಯೂಸ್ ಆಗಿ ಅವರಿಗೆ ಆ ಒಂದು ಜನಪದ ಹಾಡನ್ನ ಹಾಡುವಂತಹ ಕಾಯಕವನ್ನ ಮುಂದುವರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಇಂದಿಗೂ ಕೂಡ balu belagundi ಅವರು ವಾಸು ಅವರ ಬಗ್ಗೆ ವಿಶೇಷವಾದಂತಹ ಗೌರವವನ್ನ ಹೊಂದಿದ್ದಾರೆ. ಇನ್ನು ಈ ವಾಸು ಅವರು ಕೂಡ ಸುಮಾರು 300ಕ್ಕೂ ಹೆಚ್ಚು ಹಾಡುಗಳಿಗೆ ಸಾಹಿತ್ಯವನ್ನ ಬರೆದಿದ್ದಾರೆ, ಹಾಗೆ ಹಾಡನ್ನ ಹಾಡಿದ್ದಾರೆ. ಇವತ್ತಿಗೂ ಕೂಡ ಒಳ್ಳೆಯ ಒಡನಾಟವನ್ನ ಬಾಳು ಅವರೊಂದಿಗೆ ವಾಸು ಹೊಂದಿದ್ದಾರೆ. ಹಾಗೆ ಬಾಳು ಅವರು ಕೂಡ ಅಷ್ಟೇ ಗೌರವವನ್ನ ಹೊಂದಿದ್ದಾರೆ. ವೇದಿಕೆಯಲ್ಲೂ ಕೂಡ ಖುಷಿ ಖುಷಿಯಾಗಿಯೇ ತಮ್ಮ ಗುರುವಿನ ಬಗ್ಗೆ ಮಾತನಾಡಿದ್ದಾರೆ balu belagundi. ಇವತ್ತು ವಾಸು ಅವರು ಇಲ್ಲದೆ ಇದ್ದಿದ್ರೆ ಈ balu belagundi ಕೂಡ ಇರೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಅವತ್ತು ಅವ್ರು ನಂಗೆ ಅವಕಾಶ ಕೊಟ್ರು, ಹೇಳ್ಕೊಟ್ರು, ಅದರ ಪರಿಣಾಮ ಇವತ್ತು ನಾನು ಇಷ್ಟು ದೊಡ್ಡ ಕಲಾವಿದ ಆಗಿದ್ದೀನಿ ಅಂತ ಗುರುಗಳ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನ ಕೂಡ ಆಡಿದ್ದಾರೆ. ಇನ್ನು ವಾಸು ಅವರು ಕೂಡ ಸಿರಿಗನ್ನಡ ಕಲಾರತ್ನ ರಾಜ್ಯ ಮತ್ತು ರಾಷ್ಟ್ರೀಯ ಪ್ರಶಸ್ತಿಯನ್ನ ಕೂಡ ಪಡ್ಕೊಂಡಿದ್ದಾರೆ. ತಮ್ಮ ಹಾಡುಗಳ ಮೂಲಕ ಉತ್ತರ ಕರ್ನಾಟಕ ಭಾಗದಲ್ಲಿ ಅವರೂ ಕೂಡ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ. ಇನ್ನು ಸರಿಗಮಪ ವೇದಿಕೆಗೆ ಬಂದ ಬಳಿಕ ಕೂಡ ಬಾಳು ತಮ್ಮ ಗುರುಗಳನ್ನ ಮರ್ತಿಲ್ಲ. ಇವತ್ತಿಗೂ ಕೂಡ ವಾಸು ಅವರ ಜೊತೆ ಒಳ್ಳೆಯ ಒಡನಾಟವನ್ನ ಹೊಂದಿದ್ದಾರೆ. ಈ ಒಂದು ವೇದಿಕೆಯಲ್ಲಿ ಕಾಣಿಸ್ಕೊಂಡ ಬಳಿಕ ಕೂಡ ಬಾಳು ಅವರು ವಾಸು ಅವರಿಗೆ ಕರೆ ಮಾಡಿ ಮಾತನಾಡಿದ್ದಾರೆ. ಹಾಗೇನೆ ಅವರ ಕಷ್ಟದ ಸಂದರ್ಭದಲ್ಲಿ ಅವರಿಗೆ ಬೆನ್ನೆಲುಬಾಗಿ ಕೂಡ ಬಾಳು ನಿಂತಿದ್ದಾರೆ. ಬಾಳು ಇವತ್ತಿಗೂ ಕೂಡ ವಾಸು ಬೋರಗುಂಡೆ ಅವರ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನ ಹೊಂದಿದ್ದಾರೆ. ಇವತ್ತಿಗೂ ಕೂಡ ಹಳೆಯ ದಿನಗಳನ್ನ ಸಿಕ್ಕಾಗ ಮೆಲುಕು ಹಾಕ್ತಾರೆ, ಖುಷಿ ಖುಷಿಯಾಗಿಯೇ ಗುರುವಿನ ಜೊತೆ ಮಾತಾಡ್ತಾರೆ. ಇವತ್ತು balu belagundi ಏನೆಲ್ಲ ಸಾಧನೆ ಮಾಡಿರ್ಬೋದು, ಇವತ್ತು ನಾವು ಅವರ ಹಾಡುಗಳನ್ನ ಮೆಚ್ಕೊಳ್ಬೋದು. ಆದ್ರೆ ಅವತ್ತು ಆ ವ್ಯಕ್ತಿ ಯಾವುದೇ ರೀತಿಯಾದಂತಹ ಸ್ವಾರ್ಥ ಇಲ್ಲದೆ ಬಾಳು ಕೂಡ ನಮ್ಮ ರೀತಿ ಒಳ್ಳೆಯ ಕಲಾವಿದ ಆಗ್ಲಿ ಅಂತ ಅವರಿಗೆ ಸಪೋರ್ಟ್ ಮಾಡದೇ ಇರ್ತಿದ್ರೆ ಇವತ್ತು ಬಾಳು ಅಂತ ಒಳ್ಳೆಯ ಕಲಾವಿದ ಕರುನಾಡಿಗೆ ಸಿಗ್ತಾ ಇರ್ಲಿಲ್ಲ, ಉತ್ತರ ಕರ್ನಾಟಕದ ಸೂಪರ್ ಸ್ಟಾರ್ ಆಗ್ತಾ ಇರ್ಲಿಲ್ಲ. ಇದಕ್ಕೆಲ್ಲ ಮೂಲ ಕಾರಣ ವಾಸು ಬೋರಗುಂಡೆ. ಇವತ್ತಿಗೂ ಕೂಡ ಸರಿಗಮಪ ವೇದಿಕೆಯಲ್ಲಿ ತಮ್ಮ ಶಿಷ್ಯ ಹಾಡೋದನ್ನ ನೋಡಿ ಅವರು ಫುಲ್ ಖುಷಿ ಆಗ್ತಾ ಇದ್ದಾರೆ. ಹಾಗೇನೆ ಕೇವಲ 35 ವರ್ಷದ ವಾಸು ಬೋರಗುಂಡೆ ಅವರಿಗೂ ಕೂಡ ಈ ಒಂದು ವೇದಿಕೆಯಲ್ಲಿ ನೀವು ಕೂಡ ಬರಬೇಕು, ಅದು ನನ್ನ ಆಸೆ ಅಂತ ಬಾಳು ಹೇಳಿದಾರಂತೆ. ನೀವು ಕೂಡ ಮುಂದೆ ಆಡಿಷನ್ ಇದ್ದಾಗ ಭಾಗವಹಿಸಿ ನಿಮ್ಮನ್ನ ಕೂಡ ಆ ವೇದಿಕೆಯಲ್ಲಿ ನೋಡೋದಕ್ಕೆ ನಾನು ಬಯಸ್ತೀನಿ ಅನ್ನೋ ಮಾತನ್ನ balu belagundi ಅವರು ಹೇಳಿದಾರಂತೆ. ಸೊ ಮುಂದಿನ ದಿನಗಳಲ್ಲಿ ನಾವು ವಾಸು ಬೋರೆಗುಂಡೆ ಅವರನ್ನ ಕೂಡ ಈ ವೇದಿಕೆಯಲ್ಲಿ ನೋಡಿದ್ರೆ ಅಚ್ಚರಿ ಇಲ್ಲ. ಆದ್ರೆ ಇವತ್ತಿಗೂ ಕೂಡ ಗುರುವಿನ ಬಗ್ಗೆ balu belagundi ಹೊಂದಿರುವಂಥ ಅಭಿಮಾನಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಎಷ್ಟೋ ಕಲಾವಿದರು ಬೆಳೆದ ನಂತರ ಹಳೆಯ ದಿನಗಳನ್ನ ಮರೆತು ಹೋಗ್ತಾರೆ, ತಮಗೆ ಸಹಾಯ ಮಾಡಿದವರನ್ನ ಮರೆತು ಬಿಡ್ತಾರೆ. ಆದ್ರೆ ಬಾಳು ಹಾಗೆ ಮಾಡಿಲ್ಲ. ವಾಸು ಬೋರೆಗುಂಡೆ ಯಾವ ರೀತಿ ನಿಷ್ಕಲ್ಮಶವಾದಂಥ ಮನಸ್ಸಿನಿಂದ ಬಾಳು ಅವರಿಗೆ ಅವತ್ತು ಸಾಥನ್ನ ಕೊಟ್ಟರು, ಅದೇ ರೀತಿಯಾದಂತಹ ಸಾಥನ್ನ ಇವತ್ತು ಅವರಿಗೂ ಕೂಡ ಕೊಡ್ತಾ ಇದ್ದಾರೆ. ಇಬ್ಬರ ನಡುವೆ ಇವತ್ತಿಗೂ ಕೂಡ ಅದೇ ಬಾಂಧವ್ಯ ಮುಂದುವರೆದಿದೆ. ಇಬ್ರು ಸೇರಿ ಇನ್ನೊಂದಷ್ಟು ಹಾಡುಗಳನ್ನ ಹಾಡ್ಲಿ, ಇನ್ನೊಂದಷ್ಟು ಹಾಡುಗಳನ್ನ ಇಬ್ರು ಸೇರಿ ಬರೆದು ಅದಕ್ಕೆ ಧ್ವನಿ ಆಗ್ಲಿ ಅನ್ನೋದು ಸದ್ಯ ಅವರ ಅಭಿಮಾನಿಗಳ ಹಾರೈಕೆ. ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The cake aroma, Srinivasa Iyengar bakery, Annapurna talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number 9900143907, 8197805945.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.